ನಮ್ಮಮ್ಮ ಇವತ್ತು ಫುಲ್ ಕೆಲಸದಲ್ಲಿದ್ದಾರೆ, ಅದಕ್ಕೆ ನಮ್ಮ ಅಮ್ಮಂಗೆ ಮಾಡ್ಕೊಡ್ತಾರೆ ಅದನ್ನು ಸ್ಪೆಷಲಾಗಿ. ವಿಶೇಷ ಏನಂದರೆ ಮನೆಗೆ ನೆಂಟರು ಬಂದಿದ್ದಾರೆ, ಅದಕ್ಕೆ ರೂಮಲ್ಲಿ ಬಂದು ಹೊಚ್ಕೊಂಡಿದ್ದೀನಿ.
ಬಾಯಿ ರುಚಿ ತಿಗ ಪಜೀತಿ.
Hello guys, welcome back to my YouTube channel. Welcome back to Sunday special vlog. ಇವತ್ತು ಸಂಡೇ ಅಲ್ವಾ, ಬೆಳ ಬೆಳಗ್ಗೆನೆ ನಮ್ಮಣ್ಣ ನಮ್ಗನ್ಸ ಚಿಕನ್ ದಮ್ ಬಿರಿಯಾನಿ ಮಾಡಿದ್ದಾನೆ ನೋಡಿ, ಸಖತ್ತಾಗಿದೆ. ಇವತ್ತು ವಿಡಿಯೋದಲ್ಲಿ ಸ್ಪೆಷಲಾಗಿ we are going to make ಅಕ್ಕಿ ಪಾಯಸ ಅಂತೆ. ಸೊ ಬಿರಿಯಾನಿ ಎಲ್ಲ ತೋರಿಸಿಲ್ಲ, ಬಿರಿಯಾನಿ ತಿನ್ನೋದು ಮಾತ್ರ ತೋರಿಸ್ತೀನಿ. ಟೇಸ್ಟ್ ಹೆಂಗೆ ಮಾಡಿದ್ದಾನೆ ಏನು ಅಂತ ಅಂತ. ಅಮ್ಮ ಸ್ವಲ್ಪ ಮೊಸರು ಬಜ್ಜಿ ಹಾಕಮ್ಮ. ನಮ್ಮ ಆಂಟಿಯವರು
ಹ್ಞೂ, ಚೆನ್ನಾಗಿ ಮಾಡಿದಾನ. ದಮ್ ಬಿರಿಯಾನಿ ಮಾಡೋನೆ, ಚೆನ್ನಾಗಿದೆ ಟೇಸ್ಟ್. ಹ್ಞೂ,
ಸೂಪರ್.
ಚೆನ್ನಾಗಿ ಮಾಡೋಣ.
ಹೆಂಗಿದೆ ನೀನು ಹೇಳು, ಹೆಂಗಿದೆ? ಮರಳು ಮರಳಾಗಿ ಅಮ್ಮ ಮಾಡಿರೋ ತುಪ್ಪ ಥರ ಇದೆ.
ನಾನು ಮಾಡಿರೋದಲ್ವಾ, ಯಾವಾಗಲೂ ಚೆನ್ನಾಗಿರುತ್ತೆ.
ಹೇಳ.
ಅದು
ನಮ್ಮಣ್ಣ ಏನೇನೋ ಕಲ್ತ್ಬಿಟ್ಟವನೆ.
ರೆಸಿಪಿ ತೋರಿಸು ಅಂದೆ, ಬೇಡ ಅಂದ.
ಏಯ್ ಬೇಡ ಅನ್ನ ಎದ್ದಿದೆ ಎಷ್ಟೊತ್ತಿಗೆ, ನಾನು ಎದ್ದೇಳ ಅಷ್ಟೊತ್ತಿಗೆ ಮಾಡಿಬಿಟ್ಟಿದ್ದಾನೆ ಗೈಸ್.
ನಾನು ಮಾಡಿದೆ.
ವಿಶೇಷ ಏನಂದರೆ ಮನೆಗೆ ನೆಂಟರು ಬಂದಿದ್ದಾರೆ, ಅದಕ್ಕೆ ರೂಮಲ್ಲಿ ಬಂದು ಹೊಚ್ಕೊಂಡಿದ್ದೀನಿ. ನಾನಾದರೂ ಅಲ್ಲಿ ಅಲ್ಲಿ ತಿನ್ಕೊಂಬಂದೆ. ನಮ್ಮ ಅಣ್ಣಂಗೆ ಇನ್ನೂ ನಾಚಿಕೆ ಅಂದರೆ ಇಲ್ಲಿ ಕುತ್ಕೊಂಡು ಬೆಡ್ ಮೇಲೆ ಕುತ್ಕೊಂಡು ತಿಂತಾನೆ. ಏ ಯಾರೋ ಕಮೆಂಟ್ ಹಾಕಿದ್ರು ಕಣ, ಎಲ್ಲರೂ ಬರ್ದಿಟ್ಕೊಂಬಿಡಿ, ಚಂದನ್ ಯಾವತ್ತಿದ್ರು ನನ್ನವನು ಅಂತ. ರೆಸ್ಪಾನ್ಸ್ ರೆಸ್ಪಾನ್ಸ್ ಕೊಡೋ.
ನಾವು
ನಾವು ದೇವ್ರ ಕಡೆಯವರು, ದೇವರ ಸೊತ್ತು.
ಯಾರ ಸೊತ್ತೂ ಅಲ್ಲ, ನಾನು ಆ ಪರಮಾತ್ಮನ.
ಅವನು ಸ್ವಲ್ಪ ಆಧ್ಯಾತ್ಮದ ಕಡೆ ಹೊಟ್ಟೋಗವನೆ. ಹಾಂ, ಆದ್ಯ
ಆಧ್ಯಾತ್ಮ ಅಲ್ಲ, ಅಧ್ಯಾತ್ಮ,
ಅಧ್ಯಾತ್ಮದ ಕಡೆ ಹೊಟ್ಟೋಗವನೆ. ಅಧ್ಯಾತ್ಮಕನೇನು ಮತ್ತೆ ಹಾಂ ಸ್ಪಿರಿಚುಯಾಲಿಟಿ ಕಡೆ ಸ್ವಲ್ಪ ಎಳ್ದ್ಬಿಟ್ಟಿದೆ ನಮ್ಮಣ್ಣ.
ಸ್ಪಿರಿಚುಯಾಲಿಟಿ ಅನ್ನೋ. ಯಾರಿಗನ ನಾನು
ಶಾಂತಿ,
ಮೆಡಿಟೇಷನ್ನು, ಈ ಸ್ಪಿರಿಚುಯಾಲಿಟಿ, ಫಿಲಾಸಫಿ ಇದನ್ನೆಲ್ಲ ಸ್ವಲ್ಪ ನನಗೆ ಗೊತ್ತಿರೋದು ಕಲ್ತ್ಕೊಂಡಿದ್ದೀನಿ. ಯಾರಿಗಾನ ಕಲಿಯೋಕೆ ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಹಾಕಿ. ಇದೇ ಯೂಟ್ಯೂಬಲ್ಲೇ ಲೈವ್ ಬರ್ತೀವಿ.
ನಮ್ಮ ಅಣ್ಣ ಶಾಂತಿ ದಾರಿಗೆ ಹೇಳ್ಕೊಡ್ತಾನೆ, ನಾನು ವಾಂತಿ ದಾರಿಗೆ ಹೇಳ್ಕೊಡ್ತೀನಿ.
ಇಲ್ಲ, ಸ್ಪಿರಿಚುಯಾಲಿಟಿ ತುಂಬ ಪ್ರಮುಖತೆ ಪಾತ್ರ ವಹಿಸುತ್ತೆ. ಎಷ್ಟು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂದರೆ ರಿಲ್ಯಾಕ್ಸ್ ಆಗುತ್ತೆ ಅಂದರೆ ತ್ರೀ ತರ್ಟಿಗೆ ಬೆಳಗಿನ ಜಾವ ಒಂದು ಅರ್ಧ ಗಂಟೆ ನಾನು ಹೇಳೋ ಪ್ರೊಸೀಜರ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಅವತ್ತಿನ ದಿನ ಪೂರ್ತಿ
ಮೈಂಡು ನೀನು ಆರಾಮಾಗಿ ಆರಾಮಾಗ್ತೀನಿ ಆರಾಮಾಗ್ತೀನಿ ಅಣ್ಣ.
ಪೂರ್ತಿ ತುಂಬ ವರ್ಕ್ ಎಫಿಷಿಯನ್ಸಿ ಆಗಿರ್ಬೋದು, ನಿಮ್ಮ ಮೈಂಡ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕಂಟ್ರೋಲಲ್ಲಿ ಇರುತ್ತೆ.
ತಿರ್ಗಾ ಸ್ವಾಗತ ಮಾಡ್ತಾ ಇದ್ದೀನಿ. ಬನ್ನಿ, ನಾವಿವಾಗ ಎಲ್ಲಿದ್ದೀವಿ ಅಂದರೆ ಅಗೈನ್ ಬ್ಯಾಕ್ ಟು ತರ್ಲೆ ಕಿಚನ್. ಇವನು ಒಂದೊಂದು ಸೌಂಡ್ ಮಾಡಲ್ಲ ಇವನು. ಇವಾಗ ನಾವು ಬೆಳಗ್ಗೆಯಿಂದ ಏನು ಹೇಳಿದ್ವಿ ಅಂದರೆ ಅನ್ನದ ಪಾಯಸ ಮಾಡ್ತೀವಿ ಅಂತ.
ಸ್ಟಾರ್ಟ್ ಮಾಡೋಣ.
ಅಯ್ಯೋ,
ಇದು ಸಾಕಲ್ವಾ?
ಮಾತಾಡೋಕ್ಕೆ ಬಿಡಲ್ಲ. ನಾವು ಅನ್ನದ ಪ ಇರೋ ಒಂದೇ ನಿಮಿಷ,
ಇತ್ತ ಬರಲ್ಲ, ಬರ್ಬೇಡ.
ಮತ್ತೆ
ಇನ್ನೊಂದು ಬ ಬರ್ಬರೆ ತರ ಇರ್ತಲ್ಲ.
ಒಂದೇ ನಿಮಿಷ ಇರಪ್ಪ. ನಾವು ಅಯ್ಯಪ್ಪ, ಬೆಳಗ್ಗೆಯಿಂದ ನಾವು ಅನ್ನದ
ಬರ್ಬರೆ ತರ.
ನೀನು ಇದು ಮಾಡ್ತೀಯಲ್ಲೋ.
ಪಾಯಸ ಮಾಡೋಣ ಅಂತ ಇದ್ದಿದ್ದು.
ಹ್ಮ್ ನೋಡಿಲ್ಲಿ.
ಸೊ ಇವಾಗ ನಾವು ಅನ್ನದ ಪಾಯಸ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿ ನಾವು ಇವಾಗ MYSORE ಪಾಕ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ. Trial and error method. ಬಂದರೆ ಬಂತು, ಹೋದ್ರೆ ಹೋಯ್ತು. ಇವಾಗ ಇವತ್ತಿನ ಕಿಚನಲ್ಲಿ ಮೇನ್ ಚೆಫ್ ಆಗಿರೋದು ಯಾರು ಅಂದರೆ
ನಮಸ್ತೆ.
ಬಂದ್ರೆ ಬೆಟ್ಟ, ಹೋದ್ರೆ ಟಾಟಾ.
ಅಕ್ಕುನಮ್ಮ ಟಾಟಾ,
ಬಂದ್ರೆ ಬೆಟ್ಟ, ಹೋದ್ರೆ ಟಾಟಾ.
ಅಕ್ಕ ಅಕ್ಕುನಮ್ಮ ಟಾಟಾ. ನೋಡಿ,
ಸಾಕಲ್ವಾ ಅದೇ?
ಹ್ಮ್
ಪಾತ್ರೆಗೆ ಇವಾಗ ಸಕ್ಕರೆ ಹಾಕೊಂಡಿದ್ದಾನೆ.
ಈಗ ಸಕ್ಕರೆ ಪಾಕ ಮಾಡ್ಕೊಂತಾ ಇದ್ದೀವಿ.
ಎಷ್ಟು ಸಕ್ಕರೆ ಹಾಕೊಂಡಿದ್ಯಾ?
ಸಕ್ಕರೆ ಒಂದು ನೂರು gram.
ನೂರು gram.
Hundred grams of sugar ಹಾಕೊಂಡಿದ್ದಾನೆ.
ಬೆಂಕಿ ಹಚ್ಚಲ?
ಬೆಂಕಿ ಹಚ್ಚೈತೆ ಪಾಪ.
ಹಚ್ಚಿದ್ದೀನಿ ಕಾಣಿಸ್ತಾ ಇಲ್ವಾ?
ಹ್ಞೂ ಹಾಂ, ಹಾಕು.
ಹಾಕ್ಲಾ ನೀರು?
ಹ್ಞೂ,
ಹೊಸ ಬೆಳಕು
ವಾಲ್ಕೆನೋ ಜಿಗ್ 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 ಜಿಗ್
ಸೈಡ್ ಸೈಡಲ್ಲಿ ನೀರು
ಹಿಂಗೆ ಸುತ್ತ.
ಜಿಗ್ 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 ಜಿಗ್
ಅಯ್ಯೋ,
ಹಾಕು.
ಜಿಗ್ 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 ಜಿಗ್.
ಯಾವ ಕಲ್ತ್ಕೊಳ್ಳೋದು ಸಾಕ್ ಬಿಡು.
ಇನ್ನು ಸ್ವಲ್ಪ ಹಾಕು, ಇನ್ನು ಸ್ವಲ್ಪ ಹಾಕು. ಮುಳುಗ್ಬೇಕು ಸಕ್ಕರೆ ಅದು.
ಸಾಕು ಬಾಬಾ.
ಹಾಂ, ಬಿಡು.
When you will learn all this bro? MYSORE ಪಾಕ್ ಹಾಲು ಹಾಕ್ತಾರಾ?
ಹಾಲಲ್ಲ ಗಣಲಿ, ಆಯಿಲಲ್ಲಿ ಮಂಗ್ಯ.
ನೂರೈವತ್ತು ಗ್ರಾಮ್ ಹಾಕು ಸಾಕು.
ಅದೇಂಗ್ ಪಾಪ ಲೆಕ್ಕ ಹಾಕೋದು ನೂರೈವತ್ತು ಗ್ರಾಮು?
ಕಣ್ಣಲ್ಲಿ ನೋಡಿದ್ರೆ ಹಾಕೋಬೇಕು ಲೆಕ್ಕನ.
ಕಣ್ಣಲ್ಲೇ ಅಳತೆ ಮಾಡ್ಬಿಡ್ತಾರೆ ಒಂದೂವರೆ ಕೋಟಿ ಮದುವೆ ಅಂತ.
<laughs> ಒಂದು ಕೋಟಿ ಮದುವೆ ಅಂತೆ.
ಓನೋ, ಈ ಮುದುಕಿ ಕಣ್ಣಲ್ಲೇ ಅಳತೆ ಹಾಕ್ಬಿಟ್ಟಿದ್ಲು. ಒಂದು ಕೋಟಿ ರೂಪಾಯಿ ಮದುವೆ ಅಂತೆ, ನಿಂತೋಯ್ತಂತೆ.
ಲವ್, ಏನು ಹಂಗಾಗ್ತಿದ್ಯಾ ಎಣ್ಣೆನ?
ಎಣ್ಣೆನಾ?
ಜಾಸ್ತಿ ಹಾಕ್ಬಿಡು ಸಾಕು, ನೂರೈವತ್ತು ಗ್ರಾಮು.
ನೂರೈವತ್ತು ಗ್ರಾಮ್ ಹಾಕೊಂಡ್ರೆ ಇವನು ಒಂದೂವರೆ ಲೀಟ್ರ್ ಹಾಕ್ಬಿಟ್ಟ ಅಲ್ಲ.
ಏ ಇಲ್ಲ ಇಲ್ಲ ಅಪ್ಪಿ,
ಅಪ್ಪಿ, ಅಲ್ಲಿಂದ ಇಟ್ರೆ ಕಾಯಲ್ಲ ಲೇಟು.
ಕಾಯುತ್ತೆ ಇರಪ್ಪಿ, ಅದು ಲೇಟಾಗೆ ಕಾಯ್ಲಿ. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ಬೇಕು ಅಪ್ಪಾಜಿ, ಚೆನ್ನಾಗಿ ಬರ್ಬೇಕು ಕನ್ಸಿಸ್ಟೆಂಟ್. ಇದು ಪಾಕ ಅಲ್ಲ, ಕಡಲೆ ಹಿಟ್ಟು.
ಹಾಕೊಂಡು ಹಾಕೊಂಡು ಒಬ್ಬ ಹಾಕ್ತಾರೆ, ಒಬ್ಬ ಕಲಿಸ್ತಾ ಇರ್ಬೇಕು.
ಹಾ ಬಾರ ನೀನಿಲ್ಲಿ, ಹಂಗೆ ಒಂದ್ ಕೈಯಲ್ಲಿ ಇಟ್ಕೋ ಎಣ್ಣೆನ.
ಎನ್ನ ಓಯ್,
ಓ
ಎಣ್ಣೆ ಹಾಕ್ತಾ ಇರ್ಬೇಕಾ?
ಪಾಕ ಬಂತು, ಬೇಗ ಬೇಗ ಕಲಿಸ್ಬಾರು.
ಇದ್ರಲ್ಲಿ ಹಾಕ್ತಾ ಇರ್ತೀನಿ ಬಿಡು, ಇದ್ರಲ್ಲಿ ಬರ್ತಾ ಇರುತ್ತೆ.
ಇರು, ಪಾಕ ಬರ್ತಾ ಇದೆಯಾ?
ಹ್ಮ್
ಬಂದ್ರೆ ಆಫ್ ಮಾಡು.
ಇದು ಕಡಲೆ ಹಿಟ್ಟು, ಕಡಲೆ ಹಿಟ್ಟಿಗೆ
ಕಡಲೆ ಹಿಟ್ಟನ್ನ ನೀ ಚೆನ್ನಾಗಿ ಫಿಲ್ಟರ್ ಮಾಡಲ್ಲ, ಅದು ತೆಗಿಬೇಕೋ ಕ್ಯಾಪಲ್ಲ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ. ಇತ್ತು
ಹಾಕ ಮಾಡೋ ಬರ್ತೆ.
ಚೆನ್ನಾಗೆ ಒಂಚೂರು ಗಂಟಿಲ್ದಂಗೆ ಫಿಲ್ಟರ್ ಮಾಡ್ಕೊಬೇಕು.
ಫಿಲ್ಟರ್ ಮಾಡಿಕೊಂಡು ಈ ಥರ ಎಣ್ಣೆ ಹಾಕೊಂಡು
ಅಪ್ಪಯ್ಯ ಇರೋ ಅಪ್ಪಯ್ಯ, ಅದು ಕ್ಯಾಪ್ ತೆಗಿಯೋ ಅಪ್ಪಯ್ಯ.
ಒಂದೊಂದಲ್ಲ ಗೈಸ್, ಒಂದೇ ಕೈ
ಹಾ ತೆಗಿಯಪ್ಪ. ಶಕ್ತಿಮಾನ್ ಶಕ್ತಿಮಾನ್
ಅದು ಹೆಂಗ ಒಂದೇ ಕೈಲಿ ತೆಗಿಯೋದು? ಶಕ್ತಿಮಾನ್ ನೋಡ್ದೆ ತಾನೆ, ಶಕ್ತಿಮಾನ್ ಕಿತ್ತಾಕ ಬರ್ತೀನಿ.
ಕೆಲಸ ಆಯ್ತಂದ್ರ
ಆಯ್ತಾ ಇದೆ.
ಇವ್ರು ಯಾರ ಕೆಲ್ಸಗಾರ.
ಸ್ವಲ್ಪ ಹಾಕೋಲ್ಲ ಮೇಲಿಂದ ಹಾಕಕ್ ನಾಚ್ಕೋತಾನೆ. ಹಾ ಇರು ಇರು
ಪಾಕ ಕುದೀತಿದೆ ಕಣೋ, ದಗ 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 ಕುಯ್ಯುತ್ತಿದೆ ಕುಯ್ಯುತ್ತಿದೆ.
ಉಯ್ಯ ಎಣ್ಣೆ ಎಣ್ಣೆ ಉಯ್ಯ. ಹಾ ಸಾಕ್ ಬಿಡು.
ಜಾಸ್ತಿ ಹಾಕ್ಬಿಟ್ಟ.
ಇಲ್ಲ ಇಲ್ಲ
ಏನೋ MYSORE ಪಾಕ್ ಕಮ್ಮಿನೇ ಬರೋದು ಅಂದ್ರೆ ಎರಡು ಪೀಸ್ ಬರುತ್ತೆ ಅನ್ಸುತ್ತೆ. ಸಾಕು, ಎರಡು ಪೀಸೇ ಬಂದ್ರೆ, ಅರ್ಧ ಪೀಸ್ ಬಂದ್ರೆ ಸಾಕು,
ಎರಡಲ್ಲ, ಸದ್ಯಕ್ಕೆ ಟ್ರಯಲ್ ಅಂಡ್ ಎರರ್.
ಅರ್ಧ ಪೀಸ್ ಬಂದ್ರೆ ಸಾಕು. ದಗ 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 ದಗ. ಇಲ್ಲಿ ಚಿಕನ್ ಸಾರು ಬಾಕ ಅಂತಿದೆ, ಮುಚ್ತಿದ್ದೀನಿ ಇದು.
ಪಾಪ ಇಷ್ಟೇ ಆಗಿದ್ದು ಪಾಪ.
ಹ್ಞೂ ಸಾಕು ಸಾಕು.
ಸಾಕು ಬಿಡ.
ಸಕ್ಕರೆ ಪಾಕ ಜಾಸ್ತಿ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಇನ್ನು ಪಾಕ ಬಂದಿಲ್ಲ, ಸುಂಡತದ ಇರೋದು.
ಒಂದ್ ಸ್ಪೂನ್ ತುಪ್ಪ ಹಾಕೋಣ.
ತುಪ್ಪ ಎಣ್ಣೆ ಎಲ್ಲ ತಿಂದು ತಕ್ ತಿಕ್ಕ ಮಾತ್ರ ದಪ್ಪ ಆಗಿದೆ ಒಂದು.
ನಿನಗ್ ಮಾಡ್ಕೊಡ್ತಾ ಇದೀವಿ.
ಅಪ್ಪ ನೀನ್ ತಿನ್ನೋದೇ ಇಲ್ಲ?
ಎಣ್ಣೆ ಕಾಯ್ತಾ ನೋಡು, ಹಾಕ್ಬೇಡ ಎಣ್ಣೆನ.
ಆಹಾ ಹಾ ಗಮ್ಮಂತಿದೆ.
ಎಣ್ಣೆ ಕಾಯ್ತಂತ ನೋಡಲ್ಲಿ ಹಿಂದೆ.
ಕಾಯ್ದಿದ್ಯಾ ನೋಡು, ಕಾಯ್ದಿದ್ಯಾ?
ಓ ಎಣ್ಣೆ ಬೇಜಾನ್ ಕಾದಿ. ಎಣ್ಣೆ ಸ್ವಲ್ಪ ತೋರಿಸ್ಬಿಟ್ರ? ಎಣ್ಣೆ ಇಟ್ಟಿದ್ದು.
ಹಾ
ಹಾ ಎಣ್ಣೆ ತೋರಿಸು ಸ್ವಲ್ಪ. ಅದು ಬಾಯ್ಲ್ ಆಗ್ಬೇಕು. ಕಾದ ಮೇಲೆ ಸ್ವಲ್ಪ ಅಷ್ಟೇ, ಜಾಸ್ತಿ ಕಾಯಿಸಬಾರ್ದು.
ಮೈ ಇಲ್ಲ, MYSORE ಪಾಕ್ ರೆಡಿ ಆಯ್ತಲ್ಲ.
ಹ್ಮ್ ಹಿಂಗೆ ತಿಂತಾ ಇರೋದಷ್ಟೇ. ಚೆನ್ನಾಗಿ ಒಂಚೂರು ಗಂಟಿರ್ಬಾರ್ದು,
ಹ್ಮ್
ನೀಟಾಗಿ ಕಲ್ಸ್ಕೊಬೇಕು ನೋಡು.
ಗಂಟೆ ಐತೆ. ಓ ಇಲ್ಲೆಲ್ಲ ಆಗ್ತಿದ್ಯಾ?
ಲೇ ಗಂಟಲ್ಲ ಕಣ, ತೋರ್ಸ ಇಲ್ಲಿ ಲೇ. ಹಿಂಗ್ ಬರ್ಬೇಕು ಕನ್ಸಿಸ್ಟೆನ್ಸಿ.
ಅಯ್ಯೋ ಸರಿ ಬಿಡ, ಅದೇ ನಾವು ಕೆಟ್ಟದಾಗ ಕಾಣಿಸ್ತೈತೆ.
ಅದಕ್ಕೆ ನಿನ್ಗೆ ಪಾಪ ಹುಡುಗರು ತಿನ್ಲಿ ಅಂತ ಹೊಸ ಹೊಸ ರುಚಿ ರುಚಿಯಾಗಿರೋ ಐಟಮ್ಗಳನ್ನ ಮನೇಲೆ ನ್ಯಾಚುರಲ್ ಆಗಿ ಮಾಡ್ಕೊಟ್ರು ಗಾಂಚಿನಿಗಳು.
ಸುಮ್ನಿರ
ಇದು ಹಾಕ್ಬೇಡ ಹಾಕ್ಬೇಡ, ಪಾಕ ಬರಲ್ಲ ಇನ್ನು.
ಬಂತು ಅಂದಲ್ಲ ಪಾಪ.
ನಾವು ಬೊಬ್ಬಲ್ಗೆ ಬಂದು ಅಂತಂದ್ರೆ ಗೊತ್ತಲ್ಲ. ಇದು ಹಾಕ್ಬೇಡ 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 ಹಾಕ್ಬೇಡ.
ಇರ್ಲ, ಏನ
ಅಲ್ಲ ತೋರ್ಸಿದ್ಲಿ.
ಹ್ಞೂ
ರಬ್ಬರ್ ತರ ಬರಬೇಕು
ಹ್ಞೂ ಈಗ ಬರ್ತಾ ಹಿಂಗೆ ಪಾಕ ಪಾಕ ಬಂತು ಅಂದರೆ ಅದನ್ನ ಅಡುಗೆ ಬಂತು ಅನ್ನೋರಲ್ಲಿ ಅವಾಗ ಆಲೆ ಆಲೆ ಮನೇಲಿ
ನೋಡಿ ಗೈಸ್. ಏನ ಹಾ
ಏನ್ ಬಂತು?
ಅಡುಗೆ ಬಂತು ಅಂತ ಅವಾಗ ಇದನ್ನ ತಗೊಂಡೋಗಿ ಹಚ್ಚಿ ಕುಯ್ಯವಿ,
ಅಡುಗೆ
ಹ್ಮ್
ಬೆಲ್ಲದ ಹೆಚ್ಚಾಗತ್ತೆ ಅವಾಗ.
ಅವಾಗ ಬೆಲ್ಲದ ಹಚ್ಚಾಗೋದು.
ಮೋಲ್ಡ್ ಮೋಲ್ಡ್ಗೆ ಹಾಕಿದಾಗ ಆ ಬಂತು.
ಇದು ಪಾಕ ನೋಡು, ಕರೆಕ್ಟ್ ಕರೆಕ್ಟ್ ಪಾಪ.
ಕ್ರೇಜಿ ಅಡ್ಗೆ ಬಂತು, ಅಡ್ಗೆ ಬಂತು.
ಹಾ ಕಲ್ತಿದ್ದೆ ಬಿಡು ಪಾಪ. ಹೆಂಗ್ ಬಿಡೋದು ಬೋಂಡ ತರ?
ಹಂಗೆ ಗಿತ್ತಾಕೋದು ಅದಕ್ಕೆ.
ನಿಧಾನಕ್ಕೆ ಹಾಕು.
ನಮ್ಮಮ್ಮ ಇವತ್ತು ಫುಲ್ ಕೆಲಸದಲ್ಲಿದ್ದಾರೆ, ಅದಕ್ಕೆ ನಮ್ಮ ಅಮ್ಮಂಗೆ ಮಾಡ್ಕೊಡ್ತಾರೆ ಅದು ಸ್ಪೆಷಲ್ ಆಗಿ. ಮೂರು ಜನ ಸೇರ್ ಮಾಡ್ತಿರೋದು. ಏಯ್ ಎಣ್ಣೆ ಹಾಕಿಲ್ವಾ ಅವಾಗ?
ನಾವಿಬ್ರು ಕಷ್ಟಪಟ್ಟು ಮಾಡ್ತಾ ಇದೀವಿ. ವಾವ್, ಕ್ರೇಜಿ ಬರ್ತಿದೆ.
ಒಂದು ಸ್ವಲ್ಪ ಒಂದು ಸ್ವಲ್ಪ ಅರಿಶಿನ ಹಾಕು.
ಇದು ಇದು ಹಾಕ್ತೀನಿ. ಸ್ವಲ್ಪ ಹಾರ್ಲಿಕ್ಸ್ ಪೌಡರ್ ಹಾಕಿ.
ಹಾಲ್ ಹಾಲ್ ಪೌಡ್ರು ಆ ಹಾರ್ಲಿಕ್ಸ್ ನಾವು ಹಾಕ್ತಾ ಇದೀವಿ.
ಹಾರ್ಲಿಕ್ಸ್ ಹಾರ್ಲಿಕ್ಸ್
ಹಾಲ್ ಪೌಡ್ರ್ ಹಾಕಿ, ಮಿಲ್ಕ್ ಪೌಡ್ರು
ಏ ಹಾರ್ಲಿಕ್ಸ್ ಹಾಕ್ಬೇಕು ಎಲ್ಲಾರು. ಹಾರ್ಲಿಕ್ಸ್ ಹಾಕಿ, ಹಾಲ್ ಪೌಡ್ರು ಹಾಕಿ.
ಉರಿ ಕಮ್ಮಿ ಕೊಡಿಯ.
ಬರೀ ಕಮ್ಮಿ
ಉರಿ ಫುಲ್ ಕಮ್ಮಿ ಇಕ್ಕು.
ಇಕ್ಕೋಸ್ತಾನ, ಇನ್ನೂ ಸ್ವಲ್ಪ ಕಮ್ಮಿ.
ಇಕ್ಕಿದ್ದೀನಿ. ಸ್ವಲ್ಪ
ಇನ್ನು ಮುಂದಕ್ಕೆ ಇಡ್ಬಪ್ಪ ಅದನ್ನ.
ಹ್ಞೂ
ಅರಿಶಿನ,
ಅರ್ಶಿನ
ಇವಾಗ ಎಣ್ಣೆ.
ಎಣ್ಣೆ ಹಾಕು, ಎಣ್ಣೆ ಹಾಕು.
ಹಾಕೋ ಬೇಗ, ಎಣ್ಣೆ ಹಾಕೋ, ಒಣಗೈತು ಹಾಕೋ ಬೇಗಲೋ, ಹಾಕಲೋ.
ಡ್ರೈ ಆಗೋಯ್ತು, ಹಾಕಲ್ಲ. ಸ್ವಲ್ಪ ಸ್ವಲ್ಪ ಪುರಿ ಆಗೋಯ್ತು.
ಇಲ್ಲ ಇಲ್ಲ,
ಅಲ್ಲಿ ಕಾಯ್ದಿರೋ ಎಣ್ಣೆನ ಹಿಂಗೆ ಹಾಕೊಳ್ಳಿ.
ಸ್ವಲ್ಪ ಕಾದಿರೋ ಎಣ್ಣೆಗಳು.
ಹಾಕು ಹಾಕು ಹಾಕೋ ಬೇಗ ಬೇಗ ಹಾಕು ಹಾಕೋ ಬೇಗ ಬೇಗ ಹಾಕು. ಇರೋ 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 ಹಾಂ ಇರು
ಉರಿ ಕಮ್ಮಿ ಕೊಟ್ಟಿದ್ಯಾ? ಹಾಂ, ಇರ.
ಇರೋ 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 ಸಾಕು.
ಎಣ್ಣೆ
ಇದು ನಾವು ಹಾಕಿದಾಗೇನೆ ಎಣ್ಣೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಇಲ್ಲಾಂದ್ರೆ ಈ ಕಟ್ಟಿ ಆಗ್ಬಿಡ್ತಿತ್ತು.
ಇಲ್ಲ, ನೀನು ಎಣ್ಣೆ ಹಾಕಿದ್ರೆ ಎಲ್ಲ ನೀರು ಓಡೋದಲ್ಲ.
ಓಡೋದಲ್ಲ, ಓ ಇವ್ ಇರೋದೇ ಇಲ್ಲ ಅಂತಾನೆ ಓಡ್ತಾ ಇರ್ತಾನೆ, ಅಲ್ಲಿಗೆ ಆರ್ತಾ ಇರ್ತಾನೆ, ಇಲ್ಲಿಗೆ ಆರ್ತಾ ಇರ್ತಾನೆ.
ಇಲ್ಲ ಪಾಪ, ಅಲ್ಲಿ ಕೈ ತೊಳ್ಕೊಂತ ಇದ್ದಲ್ಲ.
ಏನಣ್ಣ
ನಿಮ್ಮಂತವ್ರ ಮೂರ್ ಜನ ಇದ್ಬಿಟ್ರೆ.
ಮನೆ ಒಂದು ಎರಡು ಬಾಗಿಲು.
ಎಣ್ಣೆ ಸ್ವಲ್ಪ ಹಾಕು ಎಣ್ಣೆ.
ಹ್ಮ್ ಬಂತು.
ಬರ್ತಾ ಇತ್ತು ಸ್ಮೆಲ್ಲು.
ಅರ್ಶಿನ ಸ್ವಲ್ಪ ಹಾಕ್ಲಾ ಒಂಚೂರು?
ಹ್ಞೂ
ನಿಮಗೂ ಬರ್ತಿದ್ಯಾ ಗಾಯ್ಸ್ ಸ್ಮೆಲ್ಲು? ನಂಗೆ ಬರ್ತಾ ಇದೆ.
Yes, Mysore Pak smell is too good.
ಉರಿ ಕಮ್ಮಿನೇ ಇಡು, ಇನ್ನು ಸ್ವಲ್ಪ ಉರಿ ಕಮ್ಮಿ ಇಡು.
ಉರಿ ಕಮ್ಮಿ ಇಡು ಅದು ಇನ್ನೂ ಸ್ವಲ್ಪ.
ಹ್ಞೂ, ಸಾಕ್ಬಿಡ.
ಅರ್ಶಿನ ಏನಕ್ಕೆ ಇಷ್ಟೊಂದು ಆಗ್ತಾ ಇದೆಯಾ?
Colour
ಕಲರ್ಗೆ
ಕಲರ್ಗಾ?
ಉರಿ ಕಮ್ಮಿ ಇಡ್ಲಾ?
ಉರಿ ಕಮ್ಮಿ ಇಟ್ಟಿದ್ದೀನಿ ಪಾಪ.
ಲೋ ಅದೇ ಅಂತ ಮನೋ ನೀನು. ಹಾಕು ಎಣ್ಣೆ ಹಾಕು.
ಸಾಕ್ಬಿಡ, ಸಾಕ್ಬಿಡ, ಸಾಕ್ಬಿಡ.
ಇಷ್ಟೊಂದು ಎಣ್ಣೆ ತಿಂತೀವಲ್ಲ, ಏನಾಗಲ್ವಾ?
ಇರ, ಹಾಕ್ಬಿಡ, ಹಾಕ್ಬಿಡ.
ಆಚೆ ತಿಂದಾಗ
ಅವ್ರು ಇಷ್ಟೇ ಎಣ್ಣೆ ಹಾಕ್ತಾರಾ?
ಮತ್ತಿನ್ನೇನು?
ಗೈಸ್ ಹಂಗೆ Mysore Pak is not safe for health.
ಯಾವುದು ಸೇಫ್ ಅಲ್ಲ ಹೆಲ್ತ್ಗೆ. ಬಾಯಿ ರುಚಿ ತಿಕ್ಕ ಪಜೀತಿ, ಬಾಯಿ ರುಚಿ ತಿಕ್ಕ ಪಜೀತಿ.
<laughs> ಏನ
ಏನಪ್ಪಾಜಿ, ಬಾಯಿ ರುಚಿಗೆ ತಿನ್ನೋದಷ್ಟೇ, ಮನುಷ್ಯನ ಟೇಸ್ಟ್ ಬಡ್ಸ್ಗೋಸ್ಕರ, ಅದು ಎನ್ರಿಚ್ ಆಗಕ್ಕೋಸ್ಕರ ತಿನ್ನೋದು ಬಾಯಿ ರುಚಿಗೆ.
ಹೆಂಗ್ ಪಾಪ? ಹ್ಮ್
ಇಲ್ಲಿಂದ ಹೋದ್ಮೇಲೆ ಎಲ್ಲ ಒಂದೇ.
ಎಲ್ಲ ಒಂದೇ.
ನೀರು ಹಾಕ್ಬೇಡ,
ಇದು ಸ್ವಲ್ಪ ಗಟ್ಟಿ ದಪ್ಪ ದಪ್ಪ MYSORE ಪಾಕ್ ತರ ಬರುತ್ತೆ. ಗಟ್ಟಿ ಗಟ್ಟಿ ಅದೇ ರಫ್ MYSORE ಪಾಕ್ ಬರುತ್ತಲ್ಲ,
ಅಂದ್ರೆ ಓ ಎಲ್ಲಿ ಅದೇ ಸೂರ್ಯವಂಶದ ಮೈಸೂರು, ಸೂರ್ಯವಂಶ ಯಜಮಾನ MYSORE ಪಾಕು
ಆ ಯಜಮಾನ MYSORE ಪಾಕು.
ಟೇಬಲ್ ಇಡ್ತಾನಲ್ಲ ಅದೇನಾ ಪಕ್ಕ?
ಹ್ಮ್ ಹ್ಮ್
ಸಾಕ್ಬಿಡ.
ಏನ್ ತೋರ್ಸ್ಬೇಡ
ಎಣ್ಣೆ ಬಂದ ಕಣ್ಣು ಮುಚ್ಕೊಂತಾರಲ್ಲ, ಹಂಗೆ ಹೊಡೈತೀಯ ನೀನು.
ಒಡ ಹ್ಮ್ ಏನ
ಕಲಸೆ ಕ್ಲೀನಾಗೆ.
ಕಲ್ಸ ಪಟ ಪಟ ಅಂತ ಅದು ದುನ್ನೆ ಬರ್ತಿದೆ, ಗಟ್ಟಿ ಆಗ್ತಿದೆ ನೋಡಿ ಗೈಸ್, ಒಂದೊಂದು ರೌಂಡ್ ರೌಂಡ್ ಆಗ್ತಿದೆ. ತಪ್ಪು ಮಾಡ್ಬಿಟ್ಟ ನಮ್ಮಣ್ಣ, ಏನೋ ಮಿಸ್ಟೇಕ್ ಮಾಡಿದ್ದಾನೆ, ಎಣ್ಣೆ ಹಾಕಿಲ್ಲ ಅವ್ನು ಕರೆಕ್ಟ್ ಟೈಮ್.
ಏನು ತಪ್ಪು ಮಾಡಿಲ್ಲ, ಅದು ಅವಾಗ್ಲೇನೆ ಗಟ್ಟಿ ಮಾಡಿದಾಗ ಇದು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಉರಿ ಜಾಸ್ತಿ ಇತ್ತು.
ರೆಡಿ ಆಯ್ತಲ್ಲ, ಉರಿ ಜಾಸ್ತಿ ಆಯಿತು.
ಇದು ಕೆಟ್ಟೈತಾ?
ಏನು ಕೆಟ್ಟಾಗಿಲ್ಲ,
ಕೆಟ್ಟಿಲ್ಲ,
ಕೆಡ್ಬೋದು.
ಕೆಡಬಹುದು,
ಕೆಡಲ್ಲ ಕಣಿಯ. MYSORE ಪಾಕ್ ಲಾಡ ಆಯ್ತಾ ಇಲ್ಲ ಬೂಂದಿ ಆಯ್ತದ?
ಬೂಂದಿ ಆಗುತ್ತೆ ಅಷ್ಟೇ.
ಸ್ಮೆಲ್ ಬರ್ತೈತೆ ಬತ್ತು.
ಸೀದಿರೋ ವಾಸನೆ
ಏ ಮುಕ್ಕಣ ಸೀದಾಗಿರೋ ವಾಸನೆ ಬರ್ತೈತೆ.
ಹೋಯ್ತು ಪಾಪ ಅಷ್ಟೇ. ಇದು
ಹೋಯ್ತಾ?
ಮಕ್ಕೋಗಿತ್ತಲ್ಲ ಇವಾಗ ಕೇಳಿಸ್ಕೊಂಡ್ರೆ
ಯಾರು?
ಲೈ ತಿರ್ಸಕ್ ಬರ್ದಿರ ನಿನ್ಲೈ.
ಕೊಡ ಪಪ್ಪಂಗೆ ಸೀತೈತೆ ಕಣ.
ಅಷ್ಟೇ, ಕಲ್ಕಂದಾಗೋಯ್ತು.
ಅಯ್ಯೋ, MYSORE ಪಾಕ್ ಮಾಡಕ್ ಹೋಗಿ ಏನೋ ಮಾಡ್ಬಿಟ್ರು.
ಹೋಗಿದ್ದಾಳೆ ಇವಾಗ ಗೊತ್ತಾದ್ರೆ.
ಯಾರು ನಿಮ್ಮ ಅಮ್ಮ ಬೈತ? ಮಮ್ಮಿ
ಏ ಎತ್ತಾಯ್ತು ತೋರಿಸ್ಲೇ ಬೇಡ, ಫೇಲ್ಯೂರ್.
ಯಾಕೆ ಫೇಲ್ಯೂರ್ ತೋರಿಸ್ಬಾರ್ದ? ಹೋಗಲೇ ಸೀದಾಗಿದ್ರು ನಾನು ತೋರಿಸ್ತೀನಿ.
ಇದು ಫುಲ್ ಸೀದೋಗೈತೆ, ಬೇಡ, ಚೆನ್ನಾಗಿಲ್ಲ.
ನಾನು ಅಂದೆ ಫಸ್ಟೇ ಅಂದೆ ಟ್ರಯಲ್ ಅಂಡ್ ಎರರ್ ಮಾಡ್ತಿರೋದು ಅಂತ. ಬಂದ್ರೆ ಬರ್ಬೋದು, ಹೋದ್ರೆ ಹೋಗ್ಬೋದು ಅಂದೆ.
ಏ ಇಲ್ಲ ಬಿಡು ಪಾಪ, ಹೋಯ್ತು ಹೋಯ್ತು ಬಿಡು ಪಾಪ.
ಎಣ್ಣೆ ಜಾಸ್ತಿ ಉಯ್ದ್ಬಿಟ್ಟ ಕಣ. ಎಣ್ಣೆ ತಿರ್ಗಾ ಹಸಿ ಎಣ್ಣೆ ಉಯ್ದೀವಿ, ಅದೇ ಇದೆ.
ಎಷ್ಟು ಹೋಯ್ತು ನೋಡಿ. ಅಯ್ಯೋ ಥು, ಹೋಯ್ತು ಗೈಸ್.
ಏ
ಅನ್ಯಾಯವಾಗಿ MYSORE ಪಾಕ್ ಮಾಡಕ್ ಹೋಗಿ ಏನೋ ಆಗೋಯ್ತು. ನಮ್ಮ ಅಣ್ಣ ಅದಕ್ಕೆ ನನಗೆ ಬೈತಾನೆ, ಅವನ್ ಮಾಡಿದ ತಪ್ಪಿಗೆ. ನೋಡಿ
ಅದು ಚೆನ್ನಾಗಿ ತಿರ್ಚ್ಬೇಕಾಗಿತ್ತು ನಮ್ಮಪ್ಪ.
ಎಲ್ಲ ತಿರುಗಿಸಿ ಅದು ಚೆನ್ನಾಗೆ
ಪಪ್ಪ ನಿನ್ ಮೇಲೆ, ನೀನ್ ಪಪ್ಪನ ಮೇಲೆ.
ಏ ಇವಾಗ ಸರಿ
ಬಿಡ, ಬೇಜಾರಾಗ್ಬೇಡ, ಇವೆಲ್ಲ ಕಾಮನ್
ಚೆನ್ನಾಗೆ ಬಂತದು.
ಅಯ್ಯೋ ನಡೆಯೋಲೇ,
ಫೇಲ್ಯೂರ್.
ಎಣ್ಣೆ ಹಾಕುವಂತಿದಾಗ ಅದು ಬುಡಿ ಬುಡಿ ಆಯ್ತಾ, ಅದು ಎಣ್ಣೆ ಹಾಕೋದಾಗ ಹೊಂಟೋಗ್ಬಿಟ್ಟ.
ಏನ್ ಮಾಡಕ್ಕಾಗಲ್ಲ ಬಿಡು, ಹೋಯ್ತು.
ಹೊಂಟದ ಓಡದ. ಇವಾಗ ಅದನ್ನೇನ್ ಮಾಡ, ಆಫ್ ಮಾಡುವಾಗ್ಲಿ ಏನ್ ಮಾಡ, ಅಷ್ಟೊಂದು ಬಿಸಾಕದ?
ಆಫ್ ಮಾಡಾಯ್ತು, ಬಿಸಾಕೋದಷ್ಟೇ.
ಎಷ್ಟೊಂದು ವೇಸ್ಟ್ ಆಯ್ತಲ್ಲ ಎಣ್ಣೆ.
ಗಾಯ್ಸ್, ನಮ್ಮ ಅಣ್ಣ ಎಷ್ಟು ಎಣ್ಣೆ ವೇಸ್ಟ್ ಮಾಡಿದ ನೋಡಿ ಗೈಸ್. ಏನೋ MYSORE ಪಾಕ್ ಕಮ್ಮಿನೇ ಬರೋದು ಅಂದ್ರೆ ಎರಡು ಪೀಸ್ ಬರುತ್ತೆ ಅನ್ಸುತ್ತೆ. ಸಾಕು, ಎರಡು ಪೀಸ್ ಬಂದ್ರೆ, ಅರ್ಧ ಪೀಸ್ ಬಂದ್ರೆ ಸಾಕು.
ಎರಡಲ್ಲ,
ನಮ್ಮಮ್ಮಗೆ ಹೇಳ್ಬಿಟ್ಟು ಬರ್ತೀನಿ, ನಮ್ಮಮ್ಮ ಕ್ಲೀನಿಂಗ್ ಪ್ರೊಸೆಸ್ಸಲ್ಲಿದ್ರು. MYSORE ಪಾಕ್,
ಕಡಲೆ ಹಿಟ್ಟು ಸೀದೋಗ್ಬಿಟ್ಟಿದೆ,
ಈಗ ಚೆನ್ನಾಗಿ ಬಂತು.
ಹಾಂ MYSORE ಪಾಕ್
ಸೀದೋಗಿದೆ.
ಹೇಳೋದನ್ನ ಕೇಳಿ, ಚೆನ್ನಾಗಿ ಬಂತೆ. ಚೆನ್ನಾಗಿ ಬಂದಿದ್ದಕ್ಕೆ ಎಣ್ಣೆ
ಮಮ್ಮಿ, ಮೈಸ್ ನಮ್ಮಮ್ಮ ಕ್ಲೀನಿಂಗ್ ಮಾಡ್ತಿದ್ದಾರೆ.
ಗಿಡ ನೆಡ್ಬೋದು.
ಎಣ್ಣೆ ಹಾಕೋ ಟೈಮ್ಗೆ ಇವನೆಲ್ಲ ಕೈ ತೊಳೆಯಕ್ ಹೋದ.
MYSORE ಪಾಕ್ ಟೇಸ್ಟ್ ಮಾಡಮ್ಮ. ಏ ಒಂದ್ ಸ್ವಲ್ಪ ಟೇಸ್ಟ್
ಆಮೇಲೆ ರೆಡ್ ಪೌಟ ತೋರಿಸ್ಕೊಂಡು
ಅಮ್ಮ, ಒಂದ್ ಸ್ವಲ್ಪ ಟ್ರೈ ಮಾಡಮ್ಮ, ಕೊಡ.
ಎಣ್ಣೆ ಉಯ್ಯೋ ಅಂದೆ, ಕಲ್ಲರ್ ಗಿಲ್ಲರ್ ಭಾರಿ ಚೆನ್ನಾಗಿ ಬಂತು. ಆಮೇಲೆ ಕಾಯ್ದಿರೋ ಎಣ್ಣೆಗೆ ಇನ್ನೊಂದ್ಸಲ ಐದು ಹಸಿ ಎಣ್ಣೆ ಉಯ್ದ್ಬಿಟ್ಟ.
ನೀನ್ ಎಲ್ಲಾರು ನನ್ ಮೇಲೆ ಎತ್ತಾಕ್ಬಿಡ್ರಿ, ಸೀದೋಗೈತೆ ಅದು ಕಡಲೆ ಹಸಿಟ್ಟು.
ಇಲ್ಲ ಸೀದೋಗ್ಬಿಟ್ಟಿದೆ. ಕಡಲೆ ಹಿಟ್ಟಿಗೆ ಪಾಕ.
Okay guys, will see you in next vlog.
ಪಾಕ
ಈ ರೆಸಿಪಿನ ನಾನು ನಮ್ಮನ್ನ ಮತ್ತೆ ಟ್ರೈ ಮಾಡೇ ಮಾಡ್ತೀವಿ, ಸಕ್ಸಸ್ ಮಾಡೇ ಮಾಡ್ತೀವಿ. Challenge.
Failure is the step of success.
But ಈ ರೆಸಿಪಿ ಮಾಡೇ ಮಾಡ್ತೀವಿ, ತಿರ್ಗಾ ಚೆನ್ನಾಗೇ ಮಾಡ್ತೀವಿ, ಅದಂತೂ ಫಿಕ್ಸ್.
ಮಾಡೇ ಮಾಡ್ತೀವಿ. ಹಾ, ಇದು
ಇವಾಗ ಹಿಂಗಾಗಿದೆ, ಒಟ್ಟೋಗಿದೆ, ವೇಸ್ಟ್ ಆಗಿದೆ, ಬೇಜಾರಾಗ್ತಿದೆ, ಆದರೂ ಮಾಡ್ತೀವಿ.
ಕಡಲೆ ಹಸಿಟ್ಟು ಇದೆಯಲ್ಲ ತುಂಬ.
See you guys in another vlog. Bye bye.